Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ blouse ಏನಿದೆ ಇದ್ರ ಫುಲ್ಲು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದು ಸೈಡ್ ಫಿಟ್ಟಿಂಗು, ಕೆಲವರಿಗೆ ಸೈಡ್ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರ್ತಾ ಇರಲ್ಲ. ಸೊ ಯಾವ ರೀತಿ ಉದ್ದ ಗಿಡ್ಡ ಬಂದಾಗ ಯಾವ ರೀತಿ ನಾವು ಅಡ್ಜಸ್ಟ್ ಮಾಡಿ ಹೊಲಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಸೈಡ್ ಫಿಟ್ಟಿಂಗ್ ಮಾಡಿದಾಗ ಯಾವ ಒಂದು ಫಿನಿಶಿಂಗ್ ಬರುತ್ತೆ ಅನ್ನೋದು ಕೂಡ ನಿಮಗೆ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನೀಗ ಸ್ಲೀವ್ಸು ಎಲ್ಲ ಏನಿದೆ ಇದನ್ನು ಹೊಲ್ಕೊಂಡಿದ್ದೀನಿ. ಲೈನಿಂಗ್ ಹಚ್ಬಿಟ್ಟು ಎಲ್ಲ ತಿರುಗಿಸಿ ಹೊಲ್ಕೊಂಡಿದ್ದೀನಿ. ಇದು ಅಷ್ಟೇ 4 ಟಕ್ಸ್ blouse ಇದು. ಇದನ್ನೆಲ್ಲ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಈಗೇನಿದ್ರು ಸ್ಲೀವ್ ಹಚ್ಬಿಟ್ಟು ಸೈಡ್ ಫಿಟ್ಟಿಂಗು ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ನಾವು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ಒಂದು ಟ್ರಿಕ್ಸ್ ಟಿಪ್ಸು ಯೂಸ್ ಮಾಡಿದರೆ ನಿಮಗೆ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಯಾವಾಗಲೂ ಫಸ್ಟು ನಾವು ಈ ಸ್ಲೀವ್ ಏನಿದೆ ಈ ರೀತಿ ಕರೆಕ್ಟಾಗಿ ಮಡ್ಚ್ಕೊಬೇಕು. ನೋಡಿ, ಇಲ್ಲಿ ಎಡ್ಜ್ ಏನಿದೆ ಈ ಎಡ್ಜು ಮಡ್ಚಿದಾಗ ಸಮ ಇರಬೇಕಿಲ್ಲಿ, ಮತ್ತು ಇಲ್ಲೂ ಕೂಡ ಸಮ ಅನ್ನೋದು ಇರಬೇಕು. ಸೊ ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಬರ್ತಾ ಇದೆ ಅಂದರೆ ನೀವು ಕಟ್ಟಿಂಗ್ ಅನ್ನೋದು ಮಾಡ್ಕೊಬೇಕು. ಅದೇ ರೀತಿ ಎರಡು ಸ್ಲೀವ್ಸು ನೀವು ಈ ರೀತಿ ಉಲ್ಟಾ ಮಾಡಿ ಹೊಲ್ದಾದ್ಮೇಲೆ ಕಂಪಲ್ಸರಿ ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲಿ ಬಟ್ಟೆ ಏನು ಹೊಲಿತಾ ಇರ್ತೀರಲ್ಲ, ಹೊಲಿಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ಕೊಂಡು ಹೊಲಿದ್ರೆ ನಿಮಗೆ ಇಲ್ಲೂ ಕೂಡ ಹೆಚ್ಚು ಕಡಿಮೆ ಅನ್ನೋದು ಬರುತ್ತೆ. ಹಾಗಾಗಿ ಸ್ಲೀವ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಇದನ್ನೆಲ್ಲ ನಾವು ಚೆಕ್ ಮಾಡ್ಕೋಬೇಕು. ಸೊ ಅಕಸ್ಮಾತ್ ಇಲ್ಲಿ ಯಾವುದು ಜಾಸ್ತಿ ಬರ್ತಾ ಇದೆ ಅದನ್ನು ನಾವು ಕಟ್ ಮಾಡ್ಕೊಬೇಕು. ಒಂದು ಪಾಯಿಂಟಷ್ಟು ಜಾಸ್ತಿ ಬಂದರೂ ನಾವು ಕಟ್ ಮಾಡ್ಕೊಳ್ಳೇಬೇಕು, ಬಿಡೋಂಗಿಲ್ಲ. ಸೊ ಇದು ಪರ್ಫೆಕ್ಟಾಗಿದೆ. ಅಕಸ್ಮಾತು ಜಾಸ್ತಿ ಬರ್ತಾ ಇದೆ ಅನಿಸಿದ್ರೆ ನೀವು ಇಲ್ಲಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಬರ್ತಾ ಇದೆ, ಇದನ್ನು ನಾನು ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು
ರೈಟ್ ಸೈಡು ಮತ್ತು ಇದು ಲೆಫ್ಟ್ ಸೈಡು.
ಸೊ ಇವೆರಡು ಚೆಕ್ ಮಾಡ್ಕೊಂಡ್ಮೇಲೆ ನಾವು ಬಾಡಿ ಇದು ಏನಿದೆ ಇದನ್ನು ಫಸ್ಟು ಚೆಕ್ ಮಾಡ್ಕೋಬೇಕು. ಸೊ ಈಗ ನೋಡಿ, ನಾನು ಇಲ್ಲೇ 4 ಟಕ್ಸ್ ಎಲ್ಲ ಹಿಡಿದ್ಬಿಟ್ಟು ಪಟ್ಟಿನೂ ಹಚ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಈ ಒಂದು ಬ್ಯಾಕ್ ಸೈಡು ಲೆಂತ್ ಏನಿದೆ ಇದು ಪರ್ಫೆಕ್ಟಾಗಿದೆ, ಅವರ ಒಂದು ಲೆಂತ್ ಪ್ರಕಾರ ಪರ್ಫೆಕ್ಟಾಗಿದೆ. ಮತ್ತು ಆರ್ಮೋಲು ಅವೆಲ್ಲದೂ ಕೂಡ ಪರ್ಫೆಕ್ಟಾಗೇ ಇದೆ. ಸೊ ಇದು ನೋಡಿ 14.5 ರೆಡಿ ಬರುತ್ತೆ ಇವ್ರದ್ದು. ಈಗ ನಾವಿಲ್ಲಿ ಅಂದಾಜು ಮೇಲೆ ಟಕ್ಸ್ ಅನ್ನೋದು ಹಿಡ್ದಿದ್ದೀನಿ. ಸೊ ನೋಡಿ, ಇಷ್ಟು ನಾನು ಎರಡು ಸೈಡು ಸೇಮ್ ಇದೇ ರೀತಿ ಹಿಡಿದಿದ್ದೀನಿ ಫ್ರೆಂಡ್ಸ್. ಪಟ್ಟಿಯಲ್ಲೂ ಅಷ್ಟೇ ಇಲ್ಲಿ ಸೇಮ್ ಫಿನಿಶಿಂಗ್ ಬರೋ ರೀತಿಯೇ ಹಿಡಿದಿದ್ದೀವಿ. ಸೊ ಈಗ ಈ ಒಂದು ಎಡ್ಜು ಏನಿದೆ ಇಲ್ಲಿಂದ ನಾವು ಫಸ್ಟು ಇಟ್ಕೋಬೇಕು.
ಇಲ್ಲಿ ಹಿಡಿದಾಗ ನಿಮಗೆ ಜಾಸ್ತಿ ಬರ್ತಾ ಇದೆಯಾ ನೋಡ್ಕೊಳ್ಳಿ. ಸೊ ಬ್ಯಾಕ್ ಸೈಡು ಪರ್ಫೆಕ್ಟಾಗಿ ಇದೆ. ಆರ್ಮೋಲು ಎಲ್ಲ ತೆಗೆದ್ಮೇಲೆ ಅದು ಪರ್ಫೆಕ್ಟಾಗಿದೆ ಅಂದಮೇಲೆ ಅದು ಕರೆಕ್ಟಾಗಿದೆ ಅಳತೆ, ಹಿಂದ್ಗಡೆದೇನು ಮಾಡೋಂಗಿಲ್ಲ. ಸೊ ನೋಡಿ ಇಲ್ಲಿ ಪರ್ಫೆಕ್ಟಾಗಿ ಎರಡು ಜೋಡಿಸ್ಕೊಬೇಕು. ಈ ರೀತಿ ಎರಡು ಜೋಡಿಸ್ಕೊಂಡಾಗ ಇಲ್ಲಿ ಯಾವ ಜಾಸ್ತಿ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ನೋಡಿ ಇಷ್ಟು ಜಾಸ್ತಿ ಬರ್ತಾ ಇದೆ. ಒಂದು ಅರ್ಧ ಇಂಚಷ್ಟು ಜಾಸ್ತಿ ಬಂದಾಗ ಮತ್ತೆ ನೀವು ಟಕ್ಸ್ ಅನ್ನೋದು ಏನು ಮಾಡಬೇಕು, ಮತ್ತೆ ಇಲ್ಲಿ ಕಾಲು ಇಂಚು ಅನ್ನೋದು ಹಿಡಿಬೇಕು. ಕಾಲು ಕಾಲು ಇಂಚು ಅರ್ಧ ಇಂಚು ಹಿಡ್ದಂಗೆ ಆಗುತ್ತೆ. ಸೊ ನಾನೀಗ ಇಲ್ಲಿ ಜಾಸ್ತಿ ಬರ್ತಾ ಇರೋದ್ರಿಂದ ಈ ಟಕ್ಸನ್ನು ನಾನು ಮತ್ತೆ ಇಲ್ಲಿ ಹೊಲಿಗೆನ ಹಾಕ್ಕೊತೀನಿ. ಸೊ ಬ್ಯಾಕ್ ಸೈಡು ಜಾಸ್ತಿ ಕಡಿಮೆ ಇದ್ದು ಫ್ರಂಟ್ ಸೈಡು ಜಾಸ್ತಿ ಇದ್ದಾಗ ನೀವು ಟಕ್ಸ್ ಹಿಡಿಯೋದ್ರ ಮೂಲಕ ನೀವು ಇದನ್ನು ಬಗೆಹರಿಸ್ಕೊಬೋದು. ಆದರೆ ನೀವು ಕಟ್ಟಿಂಗ್ ಮಾಡಬೇಕಾದ್ರೆ ಇದು ಶಾರ್ಟ್ ಎಜ್ ಬರೋ ರೀತಿ ಕಟ್ ಮಾಡ್ಕೊಂಡ್ಬಿಟ್ರೆ ಯಾವುದೇ ರೀತಿ ಆಲ್ಟ್ರ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಆಲ್ರೆಡಿ ಇದು ಲೆಂತು ಕಡಿಮೆ ಇರುತ್ತೆ, ಮತ್ತು ಅಕಸ್ಮಾತ್ ಇಲ್ಲಿ ಟಕ್ಸ್ ಇದ್ದರೆ ನೀವು ಬಿಚ್ಕೊಬೋದು ಬೇಕಿದ್ರೆ. ಅಕಸ್ಮಾತ್ ಟಕ್ಸ್ ಇಲ್ಲದೆ ಕೆಲವರು ಡೈರೆಕ್ಟಾಗಿ ಮಾರ್ಕ್ ಮಾಡಿ ಕಟ್ ಮಾಡಿಬಿಡ್ತಾರೆ, ಟಕ್ಸ್ ಬೇಡ ಇದು ಅಂತ, 3 ಟಕ್ಸಿಂದು. ಆಮೇಲೆ ಪಟ್ಟಿನೂ ಹೊಲ್ಕೊಂಡಿರ್ತಾರೆ, ಅವಾಗ ಇದೇನಾಗುತ್ತೆ ಲೆಂತ್ ಅನ್ನೋದು ಫುಲ್ಲು ಕಡಿಮೆ ಬಂದುಬಿಡುತ್ತೆ. ಸೊ ಹಾಗಾಗಿ ನನ್ನ ಪ್ರಕಾರ ಟಕ್ಸ್ ಇಟ್ಕೊಳೋದು ಒಳ್ಳೆಯದು. ಟಕ್ಸ್ ಹಿಡಿದ್ರೆ ನೀವು ಅಡ್ಜಸ್ಟ್ ಮಾಡಿ ಹೊಲಿಯೋದಕ್ಕೆ ಬರುತ್ತೆ. ನಾನೀಗ ಇಲ್ಲಿ ಕಾಲು ಇಂಚಷ್ಟು ಹಿಡಿತೀನಿ. ಕಾಲು ಇಂಚು ಹಿಡಿದ್ರೆ ಅರ್ಧ ಇಂಚು ಹಿಡ್ದಂಗೆ ಆಗುತ್ತೆ, ಅವಾಗ ಅಲ್ಲಿ ಕರೆಕ್ಟಾಗಿ ಆಗುತ್ತೆ ಫ್ರೆಂಡ್ಸ್. ನಾನು ಹೇಳೋ ಒಂದು ಟಿಪ್ಸ್ ಏನಿದೆ ಇದನ್ನು ಫಾಲೋ ಮಾಡಿ, ನಿಮಗೂ ಕೂಡ ಒಂದು ಫಿನಿಶಿಂಗ್ ಅನ್ನೋದು ಬರುತ್ತೆ. ಇದಾದಮೇಲೆ ನೆಕ್ಸ್ಟು ಏನು ಅನ್ನೋದು ಕೂಡ ತಿಳಿಸ್ತಾ ಹೋಗ್ತೀನಿ. ಅದೇ ಪ್ರಕಾರನೇ ನೀವು ಕೂಡ ಚೆಕ್ ಮಾಡ್ಕೊತ ಹೊಲಿಬೇಕು. ಸೊ ಇಲ್ಲಿ ನಾನಿಲ್ಲಿ ಕಾಲು ಇಂಚಷ್ಟು ಹೊಲ್ದಿದ್ದೀನಿ. ಸೊ ಈಗ ಇದು ಕರೆಕ್ಟಾಗಿ ಸೆಟ್ ಆಗುತ್ತಾ ಅಂತ ಇನ್ನೊಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ. ಇವೆರಡು ಕರೆಕ್ಟಾಗಿ ಪರ್ಫೆಕ್ಟಾಗಿದೆ ಅಂತ ಅಂದಮೇಲೆ ನೀವು ಸ್ಲೀವು ಅಟ್ಯಾಚ್ ಮಾಡಬೇಕಾಗತ್ತೆ. ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೂ ಕೂಡ ಕೆಲವೊಂದು ಮೆಥಡ್ ಇದೆ, ಅದನ್ನು ಕೂಡ ಹೇಳ್ಕೊಡ್ತೀನಿ ಟಿಪ್ಸು ನಿಮಗೆ. ನೋಡಿ, ಅಕಸ್ಮಾತ್ ಇಲ್ಲ ಇದು ಕಡಿಮೆ ಬರ್ತಾ ಇದೆ ಅಂದರೆ ನೀವು ನೋಡಿ ಪರ್ಫೆಕ್ಟಾಗಿ ಬರುತ್ತೆ. ಈ ಬಟ್ಟೆ ಏನಿದೆ ಕರೆಕ್ಟಾಗಿ ಸಮವಾಗಿ ಇಟ್ಟಾಗ ಈ ರೀತಿ ಪರ್ಫೆಕ್ಟಾಗಿ ಬರ್ತಿದೆ. ಅಕಸ್ಮಾತ್ ಇದು ಮುಂದ್ಗಡೆ ಕಡಿಮೆ ಆಯಿತು ಅಂದರೆ ನೀವು ಇನ್ನೊಂದು ಚೂರು ಬೇಕಿದ್ರೆ ಹಿಂದ್ಗಡೆ ಹೊಲಿಗೆ ಅನ್ನೋದನ್ನು ಹಾಕೊಂಡು ಈ ಹೊಲಿಗೆ ಬಿಚ್ಚಿದ್ರೆ ಆಯಿತು ಫ್ರೆಂಡ್ಸ್. ಸೊ ಈಗ ಇದು ನನ್ನ ಪ್ರಕಾರ ಪರ್ಫೆಕ್ಟಾಗಿ ಇದೆ. ಹೊಲ್ದ ಅದು ಸ್ಲೀವ್ ಅಟ್ಯಾಚ್ ಮಾಡಿದ ಮೇಲೆ ನೋಡೋಣ. ಒಂದು ಪಾಯಿಂಟ್ ಅಷ್ಟು ಜಾಸ್ತಿ ಏನಾದರೂ ಕಡಿಮೆ ಬರ್ತಿದೆ ಅಂದರೆ ನೀವು ಹೊಲಿಬೋದು. ಯಾಕಂದರೆ ಹೊಲಿತಾ ಹೊಲಿತಾ ಅದು ಬಟ್ಟೆ ಇಂಜುತ್ತೆ, ಕರೆಕ್ಟಾಗಿ ಕೂರುತ್ತೆ. ಸೊ ಈಗ ಎರಡು ಸೈಡು ಇದೇ ರೀತಿ ನಾನು ಹೊಲ್ಕೊತೀನಿ ಟಕ್ಸ್ ಅನ್ನೋದು. ಸೊ ಈಗ ನಾನು ಎರಡು ಕಡೆ ಚೆಕ್ ಮಾಡಿ ಟಕ್ಸ್ ಅನ್ನೋದನ್ನು ಕರೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಈ ಸ್ಲೀವ್ ಅಟ್ಯಾಚ್ ಮಾಡಬೇಕು, ಅದನ್ನು ಯಾವ ರೀತಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನು ನಾವು ಕರೆಕ್ಟಾಗಿ ಈ ರೀತಿ ಇಟ್ಕೋಬೇಕು.
ಸೊ ನೋಡಿ ಫ್ರೆಂಡ್ಸ್, ಇದು ರೈಟ್ ಸೈಡ್, ಇದು ಬಲಗಡೆ ತೋಳು ಬರುತ್ತಲ್ಲ ಆ ಸೈಡಿಂದು ಇದು ಕರೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇದು ಲೆಫ್ಟ್ ಸೈಡು ರೈಟ್ ಸೈಡು ಅಂತ ನೋಡ್ಕೊಳ್ಳಿ ಫಸ್ಟು. ಆಮೇಲೆ ಇದು ರೈಟ್ ಸೈಡು ನೋಡಿ, ಇದು ಬ್ಯಾಕ್ ಸೈಡ್ ಏನಿದೆ ಇದು ಹೆಚ್ಚು ಬರ್ತಾ ಇರೋದು, ಇದು ಹಿಂದಕ್ಕೆ ಹೋಗುತ್ತೆ, ಇದು ಮುಂದಕ್ಕೆ ಬರುತ್ತೆ. ಹಾಗಾಗಿ ಈ ತೋಳೇನಿದೆ ಈ ಕಡೆ ಸೈಡು. ಸೊ ಇದು ಒಂದು ಸೆಟ್ ಮಾಡ್ಕೊಂಡ್ಮೇಲೆ ನಿಮಗೆ ಅದು ಗೊತ್ತಾಗುತ್ತೆ. ಈಗ ಇದನ್ನು ಇಲ್ಲಿ ಅಟ್ಯಾಚ್ ಮಾಡ್ಕೊಳಕ್ಕಿಂತ ಮುಂಚೆ ನಾನು ಹೇಳೋ ಒಂದು ಮೆಥಡ್ ಏನಪ್ಪ ಅಂತಂದರೆ, ಈ ಸ್ಲೀವ್ ಏನಿದೆ ಇದನ್ನು ನೀವು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದು ಈ ಕಡೆಯಿಂದ ಹಚ್ಬೇಕೀಗ ನಾವಿಲ್ಲಿ. ಈ ಹಚ್ಚೋಕ್ಕಿಂತ ಮುಂಚೆ ನೀವಿಲ್ಲಿ ಒಂದು ಅರ್ಧ ಇಂಚು ಏನಿದೆ ಆ ಬಟ್ಟೆ ಅದನ್ನು ಮಾರ್ಕಿಂಗ್ ಮಾಡ್ತಾ ಹೋಗ್ಬೇಕಿಲ್ಲಿ. ಸೊ ಯಾಕಂದರೆ ಹೊಲಿಗೆ ಅನ್ನೋದು ಅಲ್ಲೇ ಪರ್ಫೆಕ್ಟಾಗಿ ಬರಬೇಕಾಗತ್ತೆ. ಸೊ ಇಲ್ಲಿ ಒಂದು ನೀವು ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀರ, ಅಲ್ಲಿ 1.75 ಇಂಚಿಗೆ ಬಿಟ್ಟಿರ್ತೀರ. 1.75 ಇಂಚುವರೆಗೂ ನೀವು ಕರೆಕ್ಟಾಗಿ ಈ ಒಂದು ಮಾರ್ಕಿಂಗ್ ಮಾಡ್ಕೊಂಡು ಹೊಲಿಯೋದ್ರಿಂದ ನಿಮಗೆ ಹೆಚ್ಚು ಕಡಿಮೆ ಅನ್ನೋದು ಬರಲ್ಲ. ಹಾಗಾಗಿ ಸೊ ಎರಡು ಸೈಡು ಇದೇ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕು. ಎರಡು ತೋಳಿಗೂ ನೀವು ಇದೇ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಅಲ್ಲಿ ಏನು ಗ್ಯಾಪ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ನೀವು ಇಲ್ಲಿ ಅರ್ಧ ಇಂಚಿಗೆ ಅಂತಲೇ ಬಿಟ್ಟಿರ್ತೀರಲ್ವ, ಹಾಗಾಗಿ ನೋಡಿ ಇದು ಎಲ್ಲಿವರೆಗೂ ಅಂದರೆ 1.75 ಇಂಚು ಮಾರ್ಜಿನ್ ನಿಮ್ಮ ಬಿಟ್ಕೊಂಡಿರೋದು. ಹಾಗಾಗಿ 1.75 ಇಂಚುವರೆಗೂ ಪರ್ಫೆಕ್ಟಾಗಿ ಬಂದುಬಿಟ್ರೆ ನಿಮಗೆ ಯಾವುದೇ ಅಲ್ಲಿ ಹೆಚ್ಚು ಕಡಿಮೆ ಬರೋದಿಲ್ಲ. ಬೇಕಿದ್ರೆ ನಿಮಗೆ ತೋರಿಸ್ತೀನಿ ನಾನು. ಪ್ಲಸ್ ಮಾರ್ಕ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಈಗ ಈ ಸೈಡು ಹಚ್ಚೋದ್ರಿಂದ ನಾವು ರೈಟ್ ಸೈಡು ಇದು ಗೊತ್ತಾಗುತ್ತಲ್ವ, ಸೀದಾ ಸೀದಾ ಯಾವಾಗಲೂ ಒಳಗಡೆನೇ ಇರಬೇಕು. ಮತ್ತು ಇದು ಉಲ್ಟಾ ನೋಡಿ, ಈ ಕಡೆನೂ ಉಲ್ಟಾ, ಈ ಕಡೆನೂ ಉಲ್ಟಾ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ನಿಮಗೆ ಅದೇ ಮಾರ್ಕಿಂಗ್ ಮೇಲೆ ಹೊಲಿಬೇಕೀಗ. ಸೊ ನಿಮಗೆ ಪ್ಲಸ್ ಮಾರ್ಕ್ ಬರಬೇಕು ಅಂದರೆ ನೀವು ನಾ ಹೇಳ್ದಂಗೆ ತೋಳನ್ನು ಫಸ್ಟು ಚೆಕ್ ಮಾಡ್ಕೊಳ್ಳಿ ಸಮ ಇದೆ ಅಂತ. ಮತ್ತು ಇದು ಅಷ್ಟೇ ಬ್ಯಾಕ್ ಸೈಡು ಫ್ರಂಟ್ ಸೈಡು ಸಮ ಬರುತ್ತಾ ಅಂತ ಚೆಕ್ ಮಾಡ್ಕೋಬೇಕು. ಆಮೇಲೆ ಈ ರೀತಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೀವು ಪೆನ್ನಲ್ಲೇ ಮಾಡ್ಕೊಳ್ಳಿ. ಆಮೇಲೆ ಇದೇನಿದೆ, ಸೊ ಇದು ತೋಳು ಕೂಡ ಹಚ್ಚೋಕ್ಕಿಂತ ಮುಂಚೆ ಇದನ್ನು ನೀವು ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಪರ್ಫೆಕ್ಟಾಗಿ ಸಾಕಾಗತ್ತಾ ಅಂತ ಚೆಕ್ ಮಾಡ್ಕೊಳೋದು ಒಳ್ಳೆಯದು. ಆ ತುದಿಯಿಂದ ಈ ತುದಿಯವರೆಗೂ ಈ ರೀತಿ ಇಟ್ಕೊಂಬರ್ಬೇಕು.
ಸೊ ಇಲ್ಲಿ 1 ಇಂಚು ಎಕ್ಸ್ಟ್ರಾ ಬರ್ತಾ ಇದೆ ಫ್ರೆಂಡ್ಸ್. ಅರ್ಧ ಇಂಚು ಎಕ್ಸ್ಟ್ರಾ ಬಂದರೆ ಒಳ್ಳೆಯದು. ಮತ್ತು ತೋಳು ಫುಲ್ಲು ಹೊಲ್ದ ಮೇಲೆ ಬಟ್ಟೆ ಏನಾದರೂ ಎಕ್ಸ್ಟ್ರಾ ಬಂದರೆ ಏನು ಮಾಡಬೇಕು ಅಂತಲೂ ತಿಳಿಸ್ತೀನಿ.
ನೋಡಿ, ಪೆನ್ ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ನಾನೀಗ ಹೊಲಿಗೆ ಬಿಡ್ತೀನಿ. ಇವೆರಡು ಸಮಾನೇ ಇರಬೇಕು. ಬಟ್ಟೆ ಕರೆಕ್ಟಾಗಿ ಇಟ್ಕೊಳ್ಳಿ. ಮತ್ತು ಪೆನ್ ಏನಿದೆ ಅದ್ರ ಮೇಲೆ ಮಾರ್ಕ್ ಮಾಡಿದ್ವಲ್ಲ ಅದ್ರ ಮೇಲೆ ಹೊಲಿಗೆ ಬಿಡಬೇಕು.
ಸೊ ಮತ್ತೆ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇನ್ನು ಅರ್ಧ ಇಂಚು ಗ್ಯಾಪ್ ಅನ್ನೋದು ನಿಮಗೆ ಕರೆಕ್ಟಾಗಿ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಫೂಟಿಂದ ಇಲ್ಲಿ ಬಟ್ಟೆ ಎಷ್ಟಿದೆ ಅಷ್ಟೇ ಗ್ಯಾಪಲ್ಲೇ ಹೊಲಿತಾ ಹೋಗ್ಬೇಕು. ನೋಡಿ, ಇದು ಬಟ್ಟೆ ಏನಾದರೂ ಜಾಸ್ತಿ ಬಂತು ಅಂದರೆ ನೀವು ಮತ್ತೆ ಬಿಚ್ಚಿಬಿಟ್ಟು ಇಲ್ಲಿ ಎಷ್ಟು ಎಕ್ಸ್ಟ್ರಾ ಬರ್ತಾ ಇದೆ ನೋಡ್ಕೊಳ್ಳಿ, ಅರ್ಧ ಇಂಚು ಜಾಸ್ತಿ ಬರ್ತಾ ಇದೆ. ಸೊ ಹಾಗಾಗಿ ನಾನೀಗ ಈ ಕಡೆ ಕಾಲು ಇಂಚು ಬಿಡ್ತೀನಿ, ಈ ಕಡೆ ಕಾಲು ಇಂಚು ಸರಿ ಆಗುತ್ತೆ ಅವಾಗ. ಸೊ ಈ ಥರ ಸಮಸ್ಯೆ ಬಂದಾಗ ನೀವು ಈ ಥರ ಮಾಡ್ಕೋಬೋದು. ನೋಡಿ, ಹೊಲಿತಾ ಹೊಲಿತಾ ಏನಾಗುತ್ತೆ, ಈ ತೋಳು ಅನ್ನೋದು ಜಾಸ್ತಿ ಬಂತು, ಬಾಡಿ ಏನಿದೆ ಅದು ಕರೆಕ್ಟಾಗಿದೆ ಅಲ್ವಾ. ಸೊ ಹಾಗಾಗಿ ಇಲ್ಲಿ ಎಷ್ಟು ಜಾಸ್ತಿ ಬರುತ್ತೆ ಅನ್ನೋದನ್ನು ನೋಡ್ಕೋಬೇಕು. ಸೊ ಆವಾಗ ಎರಡು ಕಡೆ ಇದನ್ನು ಡಿವೈಡ್ ಮಾಡ್ಕೋಬೇಕು. ಸೊ ಇಲ್ಲಿ ಅರ್ಧ ಇಂಚು ಜಾಸ್ತಿ ಬರ್ತಾ ಇದೆ ಅಂದರೆ ಇದರಲ್ಲಿ ಅರ್ಧ ಅದನ್ನು ನಾವು ಆ ಕಡೆ ಬಿಡಬೇಕಾಗತ್ತೆ ಅಷ್ಟೇ, ಇನ್ನೇನು ಇಲ್ಲ. ಕೆಲವ್ರು ಕೇಳ್ತಿರ್ತಾರೆ ಜಾಸ್ತಿ ಬಂದರೆ ಏನು ಮಾಡಬೇಕು, ಕಡಿಮೆ ಬಂದರೆ ಏನು ಮಾಡಬೇಕು ಅಂತ. ಕಡಿಮೆ ಬಂದರೆ ನೀವು ಬಟ್ಟೆ ಅನ್ನೋದು ಅಟ್ಯಾಚ್ ಮಾಡ್ಕೊಳ್ಳೇಬೇಕು ತೋಳಿಗೆ, ಇಲ್ಲಾಂದರೆ ಬರಲ್ಲ. ಅದಕ್ಕೆ ಸ್ಲೀವ್ ಯಾವಾಗಲೂ ಒಂದು ಕಾಲು ಇಂಚು ಜಾಸ್ತಿನೇ ಇಟ್ಕೊಂಡಿರ್ಬೇಕು, ಅರ್ಧ ಇಂಚು ಇಲ್ಲ ಕಾಲು ಇಂಚಾದರೂ ಜಾಸ್ತಿ ಇಟ್ಕೊಂಡ್ರೆ ಕಟಿಂಗ್ ಮಾಡ್ಬೇಕಾದ್ರೆ ನಿಮಗೆ ಈ ರೀತಿ ಹೆಚ್ಚು ಬಂದರೂ ಪರವಾಗಿಲ್ಲ, ಕಡಿಮೆ ಬಂದರೆ ಮತ್ತೆ ನೀವು ಜಾಯಿಂಟ್ ಮಾಡ್ತಾ ಕುತ್ಕೋಬೇಕಾಗತ್ತೆ. ಸೊ ಈಗ ಒಂದೇ ಹೊಲಿಗೆ ಹಾಕಿರೋದ್ರಿಂದ ನಾನು ಒಂದು ಸೈಡು ಸ್ಲೀವ್ ಅಟ್ಯಾಚ್ ಮಾಡ್ಬೇಕಾದ್ರೆ ಗೊತ್ತಾಗತ್ತೆ. ಒಂದು ಸೈಡು ಅಟ್ಯಾಚ್ ಮಾಡ್ಬೇಕಾದ್ರೆ ವೇರಿಯೇಷನ್ ಬರ್ತಿದೆ ಅಂದರೆ ನೆಕ್ಸ್ಟ್ ಇನ್ನೊಂದು ತೋಳು ಹಚ್ಚುತ್ತೀವಲ್ವ, ಅವಾಗೂ ಅಲ್ಲಿ ಕರೆಕ್ಟಾಗಿ ಇದೇ ರೀತಿ ಬಟ್ಟೆನ ಎಕ್ಸ್ಟ್ರಾ ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಬಿಟ್ಟು ಹೊಲಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ಆ ಕಡೆ ಮಾತ್ರ ಜಾಸ್ತಿ ಬಂತು ಅಂತ ಆ ಕಡೆ ಕಟ್ ಮಾಡಿದರೆ ನಿಮಗೇನಾಗುತ್ತೆ ಅನ್ನೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಅದು ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಒಂದು ಸೈಡು ಸ್ಲೀವ್ ಏನಾಯಿತು, ಜಾಸ್ತಿ ಬಂತು ಅಲ್ವಾ, ಒಂದು ಸೈಡ್ ಜಾಸ್ತಿ ಬಂತು ಅಂತ ಹೇಳಿ ನೀವು ಕಟ್ ಮಾಡ್ತೀರಾ. ನೋಡಿ, ಈ ಕಡೆ ಮಾರ್ಕ್ ಮಾಡಿದ್ದೀನಿ ನಾನು, ಈ ಕಡೆ ಮಾರ್ಕ್ ಮಾಡಿದ್ದೀನಿ. ಇಷ್ಟು ನೀವು ಬಿಟ್ಬಿಟ್ಟು ಇಲ್ಲಿ ಕಟ್ ಮಾಡಿಬಿಡ್ತೀರ. ಎಷ್ಟು ಕಟ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ನೋಡಿ ಎಷ್ಟು ಗ್ಯಾಪ್ ಬಂತು. ಸೊ ಈ ಥರ ಗ್ಯಾಪ್ ಬಂದಾಗ ಇದು ಬ್ಲೌಸಲ್ಲಿ ಪ್ರಾಬ್ಲಮ್ಸ್ ಬರದೆ ಇನ್ನೇನಿರುತ್ತಲ್ವ. ಹಾಗಾಗಿ ನೀವೇನೇ ಕಟ್ ಮಾಡಿದರೂ ಎರಡು ಕಡೆ ಡಿವೈಡ್ ಆಗಿ ಕಟ್ ಮಾಡ್ಕೋಬೇಕು. ಈ ಕಾಲು ಇಂಚು ಈ ಕಡೆನೂ ಬಿಡಬೇಕಾಗತ್ತೆ, ಮತ್ತು ಈ ಕಡೆನೂ ಬಿಡಬೇಕು. ಸೊ ಅರ್ಧ ಇಂಚು ಜಾಸ್ತಿ ಬಂದಿರೋದ್ರಿಂದ ನೋಡಿ, ಅರ್ಧ ಇಂಚು ಜಾಸ್ತಿ ಬಂದಿರೋದ್ರಿಂದ ಅದನ್ನು ಡಿವೈಡ್ ಮಾಡಿಕೊಂಡು ಹೊಲಿಬೇಕಷ್ಟೇ, ಇನ್ನೇನು ಇಲ್ಲ. ಸೊ ಈಗ ನಾನು ಅದೇ ಮೆಥಡನ್ನ ಫಾಲೋ ಮಾಡ್ತೀನಿ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಒಂದು ಸೈಡು ಬಂದಾಗ ಕಟ್ ಮಾಡೋಕ್ಕೆ ಹೋಗಬೇಡಿ ತೋಳನ್ನ, ಅವಾಗ ವೇರಿಯೇಷನ್ ಎಷ್ಟು ಬರುತ್ತೆ ಅಂತ ಗೊತ್ತಾಯ್ತಲ್ವಾ. ಈಗ ನಾನಿಲ್ಲಿ ಈ ಕಡೆ ಈ ತುದಿಯಿಂದ ಕಾಲು ಇಂಚು ಹೊರಗಡೆನೆ ಇಡ್ತೀನಿ ಬಟ್ಟೆನ, ಕಾಲು ಇಂಚು ಹೊರಗಡೆನೆ ಇಟ್ಬಿಟ್ಟು ಈಗ ಮಾರ್ಕಿಂಗ್ ಏನು ಮಾಡಿದ್ವಿ ಸೇಮ್ ಅದೇ ರೀತಿಯೇ ಹೊಲಿಬೇಕಾಗತ್ತೆ.
ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕಷ್ಟೇ, ಇನ್ನೇನು ಇಲ್ಲ. ಅಟ್ಯಾಚ್ ಮಾಡ್ಬೇಕಾದ್ರೆ ಅವೆರಡು ಚೆಕ್ ಮಾಡ್ಕೊಂಡ್ಮೇಲೆ ಇದನ್ನು ಅರ್ಧ ಇಂಚು ಗ್ಯಾಪಲ್ಲೇ ಹೊಲೀರಿ. ಸೊ ಈ ಟಕ್ಸ್ಗಳು ಅಷ್ಟೇ, ಎಲ್ಲೆಲ್ಲಿ ಕೆಳಗಡೆ ಹಾಕಬೇಕು ಮೇಲ್ಗಡೆ ಹಾಕೊಬೇಕು ನೋಡಿಕೊಂಡು ಹೊಲಿಬೇಕಾಗತ್ತೆ. ಆಮೇಲೆ ಬಟ್ಟೆ ಎಳೆಯಕ್ಕೆ ಹೋಗೋದು ಹಗುರವಾಗಿ ಇಟ್ಕೊಂಡು ಹೊಲಿಬೇಕಾಗತ್ತೆ. ಸೊ ಇದೆಲ್ಲದು ನೀವು ಚೆಕ್ ಮಾಡ್ಕೊಂತ ಚೆಕ್ ಮಾಡ್ಕೊಂತ ಹೊಲಿಯೋದ್ರೆ ಯಾವುದೇ ರೀತಿ ಸಮಸ್ಯೆ ಅನ್ನೋದು ಬರಲ್ಲ, ಸುಕ್ಕು ಸುಕ್ಕು ಬರಲ್ಲ. ಮತ್ತು ಯಾವುದು ಹಿಂದ್ಗಡೆ ಸುಕ್ಕು ಬಂತು ಮುಂದ್ಗಡೆ ಸುಕ್ಕು ಬಂತು ಅನ್ನೋ ಕಂಪ್ಲೇಂಟ್ ಇರಲ್ಲ. ಕಟ್ಟಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಲೆಕ್ಕ ಪರ್ಫೆಕ್ಟಾಗಿ ಬರ್ಕೊಂಡು ಕಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಟೈಮಿಂದ ಅದೇ ಲೆಕ್ಕದಲ್ಲಿ ನೀವು ಹೊಲಿಬೋದು. ಇಲ್ಲ ಪೇಪರ್ ಕಟ್ಟಿಂಗ್ ಆದರೂ ಮಾಡಿ ಇಟ್ಕೊಬೋದು. ನಿಮ್ಮದೇ ಹೊಲಿಯೋದಾದರೆ ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಳ್ಳಿ. ಅಕಸ್ಮಾತ್ ತುಂಬ ಜನ ನಿಮ್ಮ ಹತ್ರನೇ ಕೊಡ್ತಾ ಇದ್ದಾರೆ ತುಂಬ ವರ್ಷದಿಂದ ಅಂದರೆ ನೀವು ಅವ್ರದ್ದು ಕೂಡ ಒಂದು ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ, ಹೇಳಿದ್ನಲ್ಲ ನಿನ್ನೆನೆ, ಒಂದು ಸಲ ಒಂದು 3ರಿಂದ 7ರವರೆಗೂ ಕಟ್ ಮಾಡ್ಬೋದು blouse ಎಟ್ ಎ ಟೈಮು ಒಟ್ಟಿಗೆ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೂ ಕೆಲಸ ಅನ್ನೋದು ಸಲೀಸಾಗುತ್ತೆ, ಟೈಮು ಕೂಡ ಉಳಿಯುತ್ತೆ. ಸೊ ಆ ವಿಡಿಯೋ ಕೂಡ ಲಿಂಕಲ್ಲಿ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಆಮೇಲೆ ಪಟ್ಟಿ ಹಚ್ಚೋದು ಮತ್ತು ಮಿಷಿನಲ್ಲೇ ಕಾಜಾ ಗುಂಡಿ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀನಿ, ಕಾಜಾ ಹುಕ್ಸು, ಅದನ್ನು ಕೂಡ ನೀವು ನೋಡಿ ಹಾಕಿರ್ತೀನಿ. ಬ್ಲೌಸಿಗೆ ಸಂಬಂಧಪಟ್ಟಿದ್ದ ವಿಡಿಯೋ ಏನೇನಿದೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಮೇಲ್ಗಡೆ ಬರುತ್ತೆ ಅದು, ಅಬ್ಸರ್ವ್ ಮಾಡಿ ನೀವು. ಸೊ ಈಗ ನಾನು ಒಂದು ಸೈಡು ನಿಮಗೆ ತೋರಿಸ್ತೀನಿ ನೋಡಿ. ಈ ಕಡೆ ಈಗ ಕಾಲು ಇಂಚ್ ಅನ್ನೋದು ಜಾಸ್ತಿ ಬರೋ ರೀತಿ ಬಿಟ್ಕೊಂಡಿದ್ದೀವಲ್ಲ, ಅಷ್ಟೇ ಬರುತ್ತೆ. ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಅಂದಾಗ ನಿಮ್ಗೆ ಈಕ್ವಲ್ ಆಗುತ್ತೆ ನೋಡಿ. ಮಾರ್ಕಿಂಗ್ ಮಾಡಿದ್ವಲ್ಲ ಪೆನ್ನಲ್ಲಿ, ಅದೇ ಇದ್ರ ಮೇಲೆ ಬಂದಿದ್ದೀನಿ ನಾನು ನೋಡಿ. ಪೆನ್ ಮೇಲೆ ನಾನು ಹೊಲಿತಾ ಹೋಗಿದ್ದೀನಿ. ಸೊ ಈಗ ಇದಿಷ್ಟು ಜಾಯಿಂಟ್ ಮಾಡ್ಕೊಂಡ್ಮೇಲೆ ಫ್ರೆಂಡ್ಸ್ ನಾವೀಗ ಇದನ್ನು ಜೋಡಿಸ್ಕೊಬೇಕು. ಈ ರೀತಿ ಜೋಡಿಸ್ಕೊಂಡು ಸೊ ಅವರೊಂದು ಆರ್ಮ್ ರೌಂಡ್ ಏನಿದೆ ಅಲ್ಲ ಫ್ರೆಂಡ್ಸ್, ಅದನ್ನು ನಾವು ಮಾರ್ಕಿಂಗ್ ಮಾಡಿ ಹೊಲಿಬೇಕು. ಸೊ ಅದಕ್ಕಿಂತ ಮುಂಚೆ ನಾವಿಲ್ಲಿ ಕರೆಕ್ಟಾಗಿ ಸಮವಾಗಿ ಇಟ್ಕೊಂಡ್ಬಿಟ್ಟು ಪಿನ್ ಮಾಡ್ಕೋಬೇಕು. ಮತ್ತು ಇದು ಅಷ್ಟೇ ಸೇಮು ನೋಡಿ, ಇದು ಪರ್ಫೆಕ್ಟಾಗಿ ಇಟ್ಕೋಬೇಕು. ಹೊಲಿಗೆ ಅನ್ನೋದೇನಿದೆ ಅದು ಕಾಲು ಕಾಲು ಇಂಚು ಜಾಸ್ತಿ ಬಂದಿದೆ ಅಲ್ವಾ ಬಟ್ಟೆ, ಅದನ್ನು ಆಮೇಲೆ ನಾವು ಹೊಲ್ದಾದ್ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಇಲ್ಲಿ ಒಂದು ಪಿನ್ನನ್ನು ಹಾಕೊಂಡ್ರೆ ಅದು ಜರುಗೋದಿಲ್ಲ ನೋಡಿ. ಈ ರೀತಿ ಪರ್ಫೆಕ್ಟಾಗಿ ಜೋಡಿಸ್ಕೋಬೇಕು. ಸೊ ಇಲ್ಲೂ ಕೂಡ ನೋಡಿ ಸಮವಾಗಿ ಬರುತ್ತೆ. ಈಗ ಇಲ್ಲಿ ನಾವು ಅವರ ಒಂದು ಆರ್ಮ್ ರೌಂಡ್ ಏನಿದೆ ಅದನ್ನು ಚೆಕ್ ಮಾಡಿಕೊಂಡು ಹೊಲಿಬೇಕು.
ಸೊ ಇಲ್ಲಿ ನಾವು ಎರಡು ತೋಳು ಏನಿದೆ ಚೆಕ್ ಮಾಡ್ಕೊಬೇಕು. ಒಂದೊಂದು ತೋಳು ಒಂದೊಂದು ಅಳತೆ ಬಂದಾಗ ಕನ್ಫ್ಯೂಸ್ ಆಗ್ತೀರಾ ನೀವು, ಯಾವ ಕಡೆ ಕರೆಕ್ಟಾಗಿದೆ ಯಾವ ಕಡೆ ಹೊಲಿಬೇಕು ಅಂತ. ನೋಡಿ, ಇದು 6.5 ಇದೆ. ಸೊ ಅದೇ ರೀತಿ ಈಗ ಇನ್ನೊಂದು ತೋಳು ಚೆಕ್ ಮಾಡ್ಕೊಳ್ಳೋಣ. ಸೊ ಅಕಸ್ಮಾತ್ ಅವರು ಇದೇ ಪರ್ಫೆಕ್ಟಾಗಿದೆ, ಕೆಲವರಿಗೆ ಬಲಗಡೆ ತೋಳು ದಪ್ಪ ಇರುತ್ತೆ, ಎಡಗಡೆ ತೋಳು ಸಣ್ಣ ಇರುತ್ತೆ. ಅವಾಗ ಎಡಗಡೆ ಬಲಗಡೆ ತೋಳು ನೋಡ್ಕೊಬೇಕು ನೀವು. ನೋಡಿಕೊಂಡು ಆ ಒಂದು ಅಳತೆ ಪ್ರಕಾರನೇ ಹೊಲಿಬೇಕು. ಸೊ ಇದು ನೋಡಿ 6 ಕಾಲಿಗಿಂತ ಒಂದು ಪಾಯಿಂಟು ಜಾಸ್ತಿನೇ ಇದೆ. ಸೊ ನಾನು 2 6.5ನೇ ಇಡ್ತೀನಿ, ಯಾಕಂದರೆ ಅವರು ಹೊಲ್ಕೊಟ್ಟಾಗ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ. ಅವರು ಹೊಲಿಗೆ ಬಿಚ್ಕೊಂಡಿದ್ದಾರೆ, ಹೊಲಿಗೆ ಬಿಚ್ಕೊಂಡಿರೋದ್ರಿಂದ ಅವರಿಗೆ ಸರಿಯಾಗಿ ಗೊತ್ತಾಗಿಲ್ಲ. ಈಗ ನೋಡಿ, ನಾನು 6.5ಗೆ ಮಾರ್ಕ್ ಮಾಡ್ಕೊತೀನಿ. ಸೊ ಕೆಲವ್ರು ಹೇಳ್ತಾರೆ ಇಲ್ಲ ಇದು ಪರ್ಫೆಕ್ಟ್ ಆಗಿದೆ, ಬಲಗಡೆ ತೋಳು ದಪ್ಪ ನಮ್ಮದು, ಅದೆಷ್ಟಿದೆ ಅಷ್ಟೇ ಇಡಿ ಅಂತ. ಸೊ ಅವಾಗ ನೀವು ಬಲಗಡೆ ತೋಳು ಅಳತೆ ತೊಗೊಂಡು ಬಲಗಡೆಗೆ ಇಡಿ, ಎಡಗಡೆ ತೋಳು ಇದು ಅಳತೆ ತೊಗೊಂಡು ಎಡಗಡೆಗೆ ಇಡಬೇಕು. ಸೊ ಈಗ ನಾನಿಲ್ಲಿ ಗಂಟೊಲ್ಗೆ ಹಾಕೊತಾ ಇದ್ದೀನಿ. ಸೊ ಇದಿಷ್ಟು ಮಾಡ್ಕೊಂಡ್ಮೇಲೆ ಈಗ ನಮ್ಮ ಮಾರ್ಜಿನ್ನು ನಾವು ಎಷ್ಟು ಬಿಟ್ಟಿರ್ತೀವಿ, 1.75 ಬಿಟ್ಟಿದ್ರೆ 1.75ಗೆ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. 1.5 ಬಿಟ್ಟಿದ್ರೆ ಬಟ್ಟೆ ನೀವು ಇಲ್ಲಿ ಎಕ್ಸ್ಟ್ರಾ 1.5ಗೆ ಮಾರ್ಕ್ ಮಾಡ್ಕೋಬೇಕು. ಸೊ ಇದು ಬೆಸ್ಟ್ ಐಡಿಯಾ side fitting ಮಾಡೋದಕ್ಕೆ. ಯಾಕಂದರೆ ಇಲ್ಲೆಲ್ಲ ಅಳತೆ ಪ್ರಕಾರನ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಂಡಿದ್ರೆ ನೀವು ಅಂದರೆ ಮಾರ್ಜಿನ್ ಎಷ್ಟು ಬಿಟ್ಟಿದ್ರೆ ಅದನ್ನು ಡೈರೆಕ್ಟಾಗಿ ನೀವು ಮಾರ್ಕ್ ಮಾಡೋದು ಒಳ್ಳೆಯದು. ನಾನಿಲ್ಲಿ 1.75 ಏನಿದೆ ಇಲ್ಲಿಂದ ಇಲ್ಲಿಗೆ ಟೇಪ್ ಇಟ್ಕೊಂಡಿದ್ದೀನಿ. ಈ ಫೂಟ್ ಎತ್ತಿಬಿಟ್ಟು ಸೂಜಿ ಒಳಗಡೆ ಇರಬೇಕು, ಮತ್ತು ಫೂಟ್ ಮೇಲ್ ಮಾಡಿಕೊಂಡು ನೀವು ಟೇಪನ್ನ ಫೂಟ್ ಕೆಳಗಡೆ ಇಟ್ಬಿಟ್ಟು ನಿಮ್ಮ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳಿ. ಸೊ ಇಲ್ಲೂ ಕೂಡ ತೋಳು ಕರೆಕ್ಟಾಗಿ ಜೋಡಿಸ್ಕೋಬೇಕು. ಈಗ ನಾನಿಲ್ಲಿ ಹೊಲಿಗೆ ಅನ್ನೋದು ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಚೆಕ್ ಮಾಡಿಕೊಂಡು ಹೊಲೀರಿ ಫ್ರೆಂಡ್ಸ್. ಅವಾಗ ನಿಮಗೆ blouse ಏನು ಪ್ರಾಬ್ಲಮ್ಸ್ ಇರುತ್ತಲ್ಲ ಯಾವುದು ಕೂಡ ಬರಲ್ಲ. ಸೊ ಹೊಲ್ದಾದ್ಮೇಲೆ ಏನೆಲ್ಲ ಚೆಕ್ ಮಾಡಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ ಒಂದು ವಿಡಿಯೋದಲ್ಲಿ, ಅದು ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಲಾಸ್ಟಿಗೆ ಹೊಲ್ದಾದ್ಮೇಲೆ ಮುಗೀತು ಅಂತ ಹೇಳಿ ಬಿಡೋಂಗಿಲ್ಲ. ಹೊಲ್ದಾದ್ಮೇಲೆ ಏನೇನು ಚೆಕ್ ಮಾಡಬೇಕು, ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋ ಮೆಥಡ್ನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಂದು ಚೆಕ್ ಮಾಡಿ ನೀವು ಅವರಿಗೆ ಕೊಟ್ಟು ಕಳಿಸಿದ್ರೆ ಅವರಿಗೇನು ಸಮಸ್ಯೆ ಅನ್ನೋದು ಬರೋದಿಲ್ಲ. ಸೊ ನೀವು ಚೆಕ್ ಮಾಡ್ಬೇಕಾದ್ರೆ ಕೆಲವೊಂದು ಸಮಸ್ಯೆ ಗೊತ್ತಾದರೆ ನೀವು ಮತ್ತೆ ಸರಿ ಮಾಡಿಬಿಟ್ಟು ಕೊಡ್ಬೋದು. ಆವಾಗ ಗಿರಾಕಿಗಳು ನಿಮ್ಮನ್ನು ಹುಡ್ಕೊಂಬಂದು ಕೊಡ್ತಾರೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿವರೆಗೂ ಫಸ್ಟ್ ಹೊಲಿಗೆ ಹಾಕಿದ್ದೀನಿ. ಆಮೇಲೆ ಇದು 1.75 ಏನು ಮಾರ್ಜಿನ್ ಇದೆ ಅದನ್ನು ಮಾರ್ಕ್ ಮಾಡಿದ್ದೀನಿ ಕೆಳಗಡೆವರೆಗೂ. ಸೊ ಈಗ ಫ್ರಂಟ್ ಸೈಡ್ ಏನಿದೆ ಅದನ್ನು ನಾವು ಚೆಕ್ ಮಾಡ್ಕೋಬೇಕು.
ಸೊ ನಾವೀಗ ಈ ಕೆಳಗಡೆ ಏನಿದೆ ಪಟ್ಟಿ ಅದನ್ನು ಫಸ್ಟು ಎರಡು ಕಡೆ ಸೈಡು ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇದು 8.5 ಇದೆ, ಇದು ಉಕ್ಕು ಪಟ್ಟಿ. ಮತ್ತು ಈ ಕಡೆ ರಿಂಗ್ ಪಟ್ಟಿ ಏನಿದೆ ಇದನ್ನು ನಾವೀಗ ಚೆಕ್ ಮಾಡ್ಕೊ. ಸೊ ಇಲ್ಲಿ 7.75 ಬರ್ತಾ ಇದೆ ಫ್ರೆಂಡ್ಸ್. ಸೊ ಈಗ ನಾವು ಯಾವ್ದು ಇಡಬೇಕಾಗತ್ತೆ ಹೇಳಿ ನೋಡೋಣ. ಒಂದು ಕಡೆ 8.5, ಒಂದು ಕಡೆ 7.75 ಇದೆ. ಅವ ನಾನು ಏನು ಮಾಡ್ತೀನಿ ಅಂದರೆ 8 8 ಇಂಚ್ ಇಡ್ತೀನಿ. 7.5 ಪ್ಲಸ್ 8.5 ಎಷ್ಟಾಗುತ್ತೆ ಲೆಕ್ಕ, ಅದರಲ್ಲಿ ಅರ್ಧ ಮಾಡಿಬಿಟ್ಟು ನಾವು ಇಡಬೇಕು. ಇಲ್ಲಿ 8 ಇಂಚನ್ನ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇದು ಈ ಒಂದು ಮಾರ್ಕಿಂಗ್ ಏನಿದೆ ಇದು ಮತ್ತೆ ಈ ಮಾರ್ಕಿಂಗ್ ಏನು ಮಾಡಿಕೊಂಡೆ ಅದನ್ನು ನಾವು ಮ್ಯಾಚ್ ಮಾಡ್ಕೋಬೇಕು. ಮ್ಯಾಚ್ ಮಾಡ್ಕೊಂಡು ಕರೆಕ್ಟಾಗಿ ಜೋಡಿಸಿ ಇಟ್ಕೊಬೇಕು. ಎರಡು ಕರೆಕ್ಟಾಗಿ ಜೋಡಿಸ್ಬಿಟ್ಟು ನೀವು ಹೊಲಿಬೇಕು. ಕೊನೆಯಲ್ಲಿ ಯಾವಾಗಲೂ ಗಂಟೊಲ್ಗೆ ಹಾಕೋದು ಮರಿಬಾರ್ದು. ಸೊ ನೋಡಿ ಫ್ರೆಂಡ್ಸ್, ಇದಿಷ್ಟು ಸೈಡ್ ಫಿಟ್ಟಿಂಗು, ಈ ಥರ ಸೈಡ್ ಫಿಟ್ಟಿಂಗು. ಸೊ ಇದಿಷ್ಟ ಆದಮೇಲೆ ನೋಡಿ ಫ್ರೆಂಡ್ಸ್, ಹೊಲಿಗೆ ಅನ್ನೋದು ಯಾವಾಗಲೂ ಸ್ಟ್ರೈಟಾಗೆ ಬಂದಿರಬೇಕು. ಸೊ ಕೆಲವ್ರದ್ದು ಹೆಂಗೆ ಬರುತ್ತೆ ಅಂದರೆ ಹಿಂಗೆ ಬಂದ್ಬಿಟ್ಟು ಹಿಂಗೆ ಬರುತ್ತೆ, ಆ ಥರ ಎಲ್ಲ ಬಂದರೆ ಆ blouse ಪ್ರಾಬ್ಲಮ್ ಇದೆ ಅಂತಲೇ ಅರ್ಥ. ಯಾವಾಗಲೂ ಸ್ಟ್ರೈಟಾಗೇ ಇರಬೇಕು, ಹೊಲಿಗೆ ಅನ್ನೋದು ಸ್ಟ್ರೈಟಾಗಿರ್ಬೇಕು. ನೋಡಿ ಈ ರೀತಿ ಕಾಣಿಸ್ತಿದೆ ಅಲ್ವಾ, ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಅನ್ನೋದು ಸ್ಟ್ರೈಟಾಗೆ ಬಂದಿರಬೇಕು. ಸೊ ಈಗ ನಾವು ಪ್ಲಸ್ ಮಾರ್ಕ್ ಬಂದಿದೆಯಾ ಇಲ್ಲ ಅಂತ ನೋಡೋಣ. ನೋಡಿ ಕರೆಕ್ಟಾಗಿ ಬಂದಿದೆ, ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್? ನೋಡಿ ಪ್ಲಸ್ ಅನ್ನೋದೇನಿದೆ ಕರೆಕ್ಟಾಗಿ ಬಂದಿದೆ. ನೋಡಿ ಈ ರೀತಿ ಯಾವಾಗಲೂ ಪ್ಲಸ್ ಅನ್ನೋದು ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಸೊ ಎರಡು ಸೈಡು ಇದೇ ರೀತಿ ಹೊಲ್ಕೋಬೇಕು ಫ್ರೆಂಡ್ಸ್. ನೋಡಿ ಪರ್ಫೆಕ್ಟಾಗಿ ಬಂದಿದೆ, ಈ ತುದಿಯಿಂದ ಈ ತುದಿಯವರೆಗೂ ಕರೆಕ್ಟಾಗೇ ಇದೆ. ಸೊ ಸೈಡ್ ಫಿಟ್ಟಿಂಗ್ ಮಾಡೋದು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಎಕ್ಸ್ಟ್ರಾ ಹೊಲಿಗೆಗಳನ್ನು ಹಾಕಿಬಿಟ್ಟು ಓವರ್ಲಾಕ್ ಮಾಡಿದರೆ ಆಯಿತು ಫ್ರೆಂಡ್ಸ್. ಆಮೇಲೆ ಕೊನೆಯಲ್ಲಿ ನೀವು ಏನೇನು ಚೆಕ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋನು ನೋಡಿಕೊಂಡು ನೀವು ಬ್ಲೌಸನ್ನು ಚೆಕ್ ಮಾಡಿಬಿಟ್ಟು ಕಸ್ಟಮರ್ಗೆ ಕೊಡಬೇಕಾಗತ್ತೆ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.